ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ ಫಾರ್ಮರ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ನಾನು ಒಂದು ವಿಶೇಷವಾದಂಥ ಒಂದು ಸನ್ನಿಧಾನಕ್ಕೆ ಬಂದಿದ್ದೇನೆ. ಈ ಒಂದು ಸನ್ನಿಧಾನದ ಮಹತ್ವ ಬಹಳ ಅದ್ಭುತವಾದಂಥದ್ದು. ಇಲ್ಲಿ ಒಬ್ಬ ಗುರು ಅಂತ ಹೇಳಿದರೆ ತಪ್ಪಾಗಲಾರ್ದು. ಅಂತಹ ಗುರುವಿನ ಸ್ಥಾನದಲ್ಲಿ ಅಮ್ಮನವರಿದ್ದಾರೆ. ಅಮ್ಮನವರನ್ನು ನಾವು ಮಾತಾಡಿಸಲೇಬೇಕು ಅಂತೇಳಿ ಇಲ್ಲಿ ಬಂದಿದ್ದೇವೆ. ಅಮ್ಮನವರ ಮಾತುಗಳು ಸಾಕಷ್ಟು ಜನರಿಗೆ ಪ್ರೇರೇಪಣೆ ಆಗ್ತದೆ ಅಂತೇಳಿ ನಾವಾದರೂ ಭಾವಿಸಿದ್ದೇವೆ. ಈ ಅಮ್ಮನವರ ಮಾತುಗಳಿಂದ ಸಾಕಷ್ಟು ಜನ ರೈತರಿಗೆ ಅನುಕೂಲ ಆಗೇ ಆಗುತ್ತೆ, ಒಳ್ಳೆಯ ಮಾಹಿತಿಗಳು ಸಿಕ್ಕೇ ಸಿಕ್ಕುತ್ತೆ ಅನ್ನೋ ಒಂದು ವಿಶ್ವಾಸದಿಂದ ನಾವು ಅಮ್ಮನವರನ್ನು ಭೇಟಿ ಮಾಡಬೇಕು ಅಂತೇಳಿ ಈ ಸ್ಥಾನಕ್ಕೆ ಬಂದಿದ್ದೇವೆ. ಆ ಅಮ್ಮನವರು ಯಾರು, ಅವರ ಒಂದು ಶಕ್ತಿ ಎಂಥದ್ದು, ಅವರ ಒಂದು ಪವಾಡ ಎಂಥದ್ದು ಅನ್ನುವಂಥದ್ದನ್ನು ಈಗ ಒಂದು ಸಣ್ಣ ತುಣುಕನ್ನು ಅವರ ಭಕ್ತಾದಿಗಳಿಂದ ಕೇಳೋಣ. ಅದಾದ ಮೇಲೆ ಅಮ್ಮನವರ ಸನ್ನಿಧಿಗೆ ಹೋಗೋಣ, ಬನ್ನಿ.
ವಾರದ ಬಡ್ಡಿ, ತಿಂಗಳು ಬಡ್ಡಿ ಹಿಂಗೆಲ್ಲ ತೊಗೊಂಬಿಟ್ಟು ಕೊನೆಗೆ ಸಾಯೋ ಮಟ್ಟದಲ್ಲಿ 2-3 ಸರಿ ಸೂಸೈಡ್ ಅಟೆಂಪ್ಟೆಲ್ಲ ಮಾಡ್ಕೊಳಕ್ಕೆ ಹೋಗಿ ಹಿಂಗೆ ಈ ಅಮ್ಮನವ್ರನ್ನ ತಿಳ್ಕೊಂಡು ಆನ್ಲೈನಾಗೆಲ್ಲ ನೋಡ್ತಾ ಫೇಸ್ಬುಕ್ಕಲ್ಲಿ ಅದು ಇದರಲ್ಲಿ ತಿಳ್ಕೊಂಡೆ. ನಾನು ಬಂದು ಒಂದು 3 ತಿಂಗಳಿಗೆ ತುಂಬ ಇಂಪ್ರೂವ್ ಆಯಿತು. ಈ ತಾಯಿ ನಂಬಿದ್ದಷ್ಟೇ ನಾನು. ಅವತ್ತಿಂದ ಇವತ್ತಿಗೂ ಕೇವಲ ಈ ತಾಯಿ ಸನ್ನಿಧಾನಕ್ಕೆ ಬಂದು ಒಂದು 6 ತಿಂಗಳಲ್ಲಿ ಸುಮಾರು 3ರಿಂದ 4 ಲಕ್ಷ ಸಾಲ ತೀರಿಸಿ ನನ್ನದೇ ಆದ ಒಂದು ಸ್ವಂತ ಗಾಡಿ ತಗೊಂಡು ಕಳ್ಕೊಂಡಿದ್ದಂಥ ಒಡವೆ ಒಂದು ಸ್ವಲ್ಪ ಹೊಂಚ್ಕೊಂಡಿದ್ದೀನಿ. ಇನ್ನೂ ಆ ತಾಯಿ ನಂಬಿ ಜೀವನ ಮಾಡ್ತಾಯಿದ್ದೀನಿ. ನಾನು ನನ್ನ ಜೀವ ಇರೋವರೆಗೂ ಈ ತಾಯಿಗೆ ಒಂದು ಚಿರಋಣಿಯಾಗಿರ್ತೀನಿ. ಇವತ್ತು ನನ್ನ ಜೀವನದಲ್ಲಿ ಚೆನ್ನಾಗಿದ್ದೀನಿ. ಅಮ್ಮನವ್ರ ಪವಾಡ ಚೆನ್ನಾಗಿದೆ.
ಅಮ್ಮ ನಮಸ್ಕಾರ. ಅಮ್ಮ.
ನಮಸ್ತೆ.
ಅಮ್ಮ, ನಮ್ಮದು ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತೇಳಿ ರೈತ ಉತ್ಪಾದಕರ ಸಂಸ್ಥೆಯ ಒಂದು ಫಾರ್ಮರ್ ಚಾನಲ್. ನಮ್ಮ ಚಾನಲಲ್ಲಿ ಸುಮಾರು ಒಂದು 2000ಕ್ಕೂ ಹೆಚ್ಚು ರೈತರು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ ಹಾಗೂ ಸಾವಿರಾರು ಜನ ವ್ಯೂವರ್ಸ್ಗಳಾಗಿದ್ದಾರೆ. ಅವ್ರಿಗೆ ಹೇಳುವಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ನೀವು ಮೊನ್ನೆ ಒಂದು ಚಾನಲಲ್ಲಿ ಇಂಟ್ರೋ ಕೊಟ್ಟಿದ್ವಿ. ನಿಮ್ಮ ಹತ್ರ ನಾನು ಮಾತಾಡೋದ್ರಿಂದ ನಮ್ಮ ಚಾನಲ್ನ ಫಾರ್ಮರ್ಸ್ಗೆ ಬಹಳಷ್ಟು ಅನುಕೂಲ ಆಗ್ಬೋದು ಅಂತೇಳಿ ಬಂದಿದ್ದೀನಿ. ದಯವಿಟ್ಟು ನಿಮ್ಮಿಂದ ನಮ್ಮ ರೈತರಿಗೆ ಸಾಕಷ್ಟು ವಿಚಾರಗಳನ್ನ ಕೊಡಬೇಕು ಅಂತೇಳಿ ನಾನು ನಿಮ್ಮನ್ನು ಕೋರ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಮ್ಮ. ಈ ಒಂದು ವಿಚಾರದ ಬಗ್ಗೆ ಜೀವನದಲ್ಲಿ ಸಾಕಷ್ಟು ಜನ ನೊಂದಿರತಕ್ಕಂಥವ್ರೆ ಹಲವಾರು ಜನಗಳಿರ್ತಾರೆ. ಅದರಲ್ಲಿ ಶ್ರೇಷ್ಠವಾದ ಧರ್ಮ ಅಂದರೆ ಜಾತಿ, ಭೇದ, ಭಾವ, ಇವ್ರು ಯಾರು, ಇವರು ಒಡನಾಟಗಳನ್ನು ಇಟ್ಕೊಂಡೇ ಇರತಕ್ಕಂಥ ಧರ್ಮದ ಜಾತಿ ಅಂದರೆ ಅದು ಪರಿಸರ ಜಾತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ನಾನು ಈ ಒಂದು ಪರಿಸರ ಜಾತಿನ ಆಯ್ಕೆ ಮಾಡ್ಕೋತೀನಿ ಅಂದರೆ, ಯಾರು ಹೋದ್ರೂ ಅದು ನೆರಳನ್ನು ಕೊಡುತ್ತೆ, ಯಾರು ಹೋದ್ರೂ ಅದು ತಂಪಾದ ಗಾಳಿಯನ್ನು ಕೊಡುತ್ತೆ. ಯಾರಿಗೂ ಬೇಕಾಗದೇ ಇಲ್ಲತಕ್ಕಂಥ ವಸ್ತು ಅದಾಗಿಲ್ಲ. ಪ್ರತಿಯೊಂದು ಜಾತಿಯಲ್ಲೂ ಧರ್ಮದಲ್ಲೂ ಮತ್ತು ಭಗವಂತನ ಅನುಗ್ರಹದಲ್ಲೂ ಕೂಡ ಕಾಮಧೇನು ಕಲ್ಪವೃಕ್ಷ ಅನ್ನತಕ್ಕಂಥದ್ದು ಪ್ರಸಿದ್ಧಿಯಾಗಿರ್ತಕ್ಕಂಥ, ಪ್ರತಿಯೊಬ್ಬರಿಗೂ ಪರಿಸರ ಬೇಕಾಗಿರತಕ್ಕಂಥದ್ದು. ಆದರೆ ನಾವು ಮಾಡತಕ್ಕಂಥದ್ದು ಕೆಲಸ ಕಾರ್ಯಗಳಿಷ್ಟೇ. ಎಷ್ಟೋ ಜನ ಮೂಢನಂಬಿಕೆಗಳೇ ಒಳಗಾಗಿರ್ತಾರೆ. ನಾವು ಇದನ್ನ ತಗೊಂಬಂದ್ರೆ ಈ ದೇವ್ರಿಗೆ ಹೋದ್ರೆ ಒಳ್ಳೇದಾಗತ್ತಾ, ಈ ಕೆಲಸ ಮಾಡಿದ್ರೆ ಒಳ್ಳೇದಾಗತ್ತಾ, ನನ್ನ ಮಗನಿಗೆ ಇಂಜಿನಿಯರ್ ಓದಿಸಿದ್ರೆ ನನ್ನ ಮಗ ಇಂಜಿನಿಯರ್ ಆಗ್ತಾನ, ನನ್ನ ಮಗನಿಗೆ ನಾನು ಒಂದು ಮೆಡಿಕಲ್ ಓದಿಸ್ಬೇಕು, ನನ್ನ ಮಗನಿಗೆ ಹಲವಾರು ಕನಸುಗಳನ್ನ ಕಟ್ಟಿರ್ತಾರೆ, ಆ ಕನಸು ನೆರವೇರಬೇಕು. ಆದರೆ ಎಲ್ಲರೂ ಒಂದೊಂದು ಕನಸುಗಳನ್ನ ಕಟ್ಟಿರ್ತಾರೆ. ಆದರೆ ಪರಿಸರ ಕಟ್ಟೋದಕ್ಕೆ ಕನಸು ಯಾರು ಕಟ್ಟಿರಕ್ಕೆ ಸಾಧ್ಯ ಇಲ್ಲ. ಯಾಕೆ ಕಟ್ಟಿರಕ್ಕೆ ಸಾಧ್ಯ ಇಲ್ಲ ಅಂದರೆ, ಪರಿಸರದೊಳಗಡೆ ಹುಟ್ಟಿ ಬೆಳೆದು ಅದರಲ್ಲೇ ಜೀವನ ಮಾಡ್ತೀನಿ, ನನ್ಗೆ ಅದೇ ಉಸಿರು, ಅದೇ ನಾಡು, ಅದೇ ಬೀಡು ಅನ್ನತಕ್ಕಂಥವ್ರು ನಮ್ಮ ರೈತರು ಬಾಂಧವರಿಗೆ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಯಾಕೆ ನಮ್ಮ ರೈತರನ್ನ ನಾನು ಅನಂತ ಕೋಟಿ ಅಂತ ಹೇಳ್ತೀನಿ ಅಂದರೆ, ಎಲ್ಲರೂ ರೈತರಾಗಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿನಗಳಲ್ಲಿ ಕಾಲ ಬದಲಾದಂತೆ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗ್ತಾನೆ ಹೋಗ್ತಾ ಇದ್ದೀವಿ. ಕಾಲ ಇದ್ರೂ ಕೂಡ ಹುಟ್ಟೋ ಸೂರ್ಯ ಹುಡ್ತಾನೆ ಇದ್ದಾನೆ, ಮುಳುಗೋ ಸೂರ್ಯ ಮುಳುಗ್ತಾ ಇದ್ದಾನೆ. ಆದರೆ ಹೊಂಗೆಕಾಯಿ ಬದಲು ಹೊಂಗೆ ಮರದಲ್ಲಿ ಬೇವಿನಕಾಯಿ ಬಿಡ್ತಾ ಇಲ್ಲ, ಮಾವಿನ ಮರದಲ್ಲಿ ಮಾವಿನಕಾಯಿ ಬದಲಾಗಿ ಬೇವಿನಕಾಯಿ ಬಿಡ್ತಾ ಇಲ್ಲ. ಅಟ್ಲೀಸ್ಟು ಮಾವು ತಿಂತೀವಿ, ಮಾವಿನ ಮರ ತಿನ್ನೋಕ್ಕಾಗಲ್ಲ ನಾವು. ಆದರೆ ಮಾವು ಅನ್ನತಕ್ಕಂಥದ್ದು ಮರದ ಜಾತಿ ಒಳಗಡೆ ಬಂದಿರತಕ್ಕಂಥದ್ದು. ಮಾವಿನ ಎಲೆ ಇಲ್ಲ ಅಂದರೆ ನಮ್ಮ ಮನೆ ಶುದ್ಧಿ ಆಗಲ್ಲ ಅಂತೀವಿ ನಾವು. ಒಂದು ಪೂಜೆ ಪುನಸ್ಕಾರಗಳಿಗೂ ಮಾವಿನ ಎಲೆ ಬೇಕು, ಬಾಳೆಹಣ್ಣು ಬೇಕು. ಆದರೆ ಅದನ್ನು ಉಳಿಸೋ ಪ್ರಯತ್ನ ನಾವು ಯಾರು ಮಾಡಲ್ಲ. ನಮ್ಮ ಮನೆತನ, ನಮ್ಮ ಮಕ್ಕಳನ್ನ, ನಮ್ಮ ಜೀವನನ ಉಳಿತಾಯ ಮಾಡೋದಕ್ಕೆ ನಾವು ಮುಂದೆ ಹಾಕ್ತೀವಿ. ಈ ಒಂದು ಚಾನಲ್ನ ಎಲ್ಲ ನನ್ನ ಪ್ರಿಯ ಭಕ್ತರಾಗಿರ್ಬೋದು, ತಾಯಿ ಜಗನ್ಮಾತೆ ರೇಣುಕಾದೇವಿ ಯಲ್ಲಮ್ಮನ ಅನುಗ್ರಹದಿಂದ ಎಲ್ಲರೂ ರೈತರಾಗಿರ್ಬೋದು, ಈ ಒಂದು ಯಾರ್ಯಾರು ಈ ಚಾನಲನ್ನು ನೋಡ್ತೀರಾ, ಆದಷ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಚಾನಲಲ್ಲಿ ನಾನು ಏನು ಮಾಹಿತಿ ಕೊಟ್ಟಿದ್ದ 10 ಜನಕ್ಕೆ ಉಪಯೋಗ ಆಗಲಿ, ತಮಗೆ ಉಪಯೋಗ ಆಗಿಲ್ಲ ಅಂತ ಪರವಾಗಿಲ್ಲ, 10 ಜನಕ್ಕೆ ಉಪಯೋಗ ಆಗಲಿ. ಇದು ರೈತರ ಪರವಾಗಿರತಕ್ಕಂಥ ಚಾನಲು, ನಿಮಗಾಗಿ ಈ ಚಾನಲ್ ಇದೆ. ಈ ಚಾನಲ್ನವರು ನನ್ನನ್ನು ಭೇಟಿ ಮಾಡೋದಕ್ಕೆ ಅವರಿಗೆ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸ್ತೀನಿ ನಾನು.
ಮೊದಲನೇದಾಗಿ ಅತಿ ಹೆಚ್ಚು ರೈತರಲ್ಲಿ ಬಡತನದವರಿದ್ದಾರೆ, ಶ್ರೀಮಂತ ಮಟ್ಟಕ್ಕೆ ಇರತಕ್ಕಂಥವರಿದ್ದಾರೆ. ರೈತರ ಮಕ್ಕಳು ಇಂಜಿನಿಯರ್ ಮಾಡಿದ್ದಾರೆ, ಬಟ್ ಅದೇ ಅದು ಇಂಜಿನಿಯರ್ ಮಾಡಿದ್ರೂ ಕೂಡ ಅದ್ರ ತಕ್ಕಾಗಿ ಕೆಲಸ ಸಿಗೋದಿಲ್ಲ. ಮಕ್ಕಳ, ನಿಮ್ಗೊಂದು ಸೊಲ್ಯೂಷನ್ ಹೇಳ್ತೀನಿ. ಒಂದು ತಿಂಗಳಿಗೆ ಮನೇಲಿ ಕುತ್ಕೊಂಡು ಮನೆ ಕೆಲಸ ಮಾಡಿಕೊಂಡು 1 ಲಕ್ಷ ದುಡಿಯೋ ಪ್ಲಾನ್ ನಾನು ನಿಮಗೆ ಕೊಡ್ತೀನಿ. ಆಟೋಮೆಟಿಕ್ಕಾಗಿ ಮಾಡ್ಬೋದು, ಯಾಕೆಂದರೆ ಅಷ್ಟೇ ರಿಸ್ಕ್ ಇರುತ್ತೆ. ಆದರೆ ಆ ರಿಸ್ಕ್ನ ತಲೆಗೆ ಹಾಕ್ಕೋಬಾರ್ದು. 15 ದಿನ ಅದಕ್ಕಿಡಿ, 15 ದಿನ ಮುಂದಕ್ಕಿಡಿ. ಕೃಷಿ ಎಷ್ಟೋ ಜನ ಕೃಷಿ ಮಾಡ್ತಾ ಇದ್ದಾರೆ, ಆದರೆ ಜನ ಸಾಕಬೇಕು, ಇಲ್ಲಾಂದರೆ ದನ ಸಾಕಬೇಕು. ಜನ ಸಾಕಿದ್ರೆ ಬೆನ್ನಿಗೆ ಚೂರಿ ಹಾಕ್ತಾರೆ, ದನ ಸಾಕಿದ್ರೆ ಒಂದು ಮೊಬೈಲ್ ಕೊಡಿಸು ಅನ್ನಲ್ಲ, ಒಂದು ಬಟ್ಟೆ ಕೊಡಿಸು ಅನ್ನಲ್ಲ, ಒಂದು ಕಾಸು ಕೊಡು ಅನ್ನಲ್ಲ, ಒಂದು ಕರೆನ್ಸಿ ಹಾಕ್ಸು ಅನ್ನಲ್ಲ, ನನ್ನನ್ನು ಹೊರಗಡೆ ಕರ್ಕೊಂಡೋಗೋ ಒಂದ್ಸಲ ಒಂದು ಒಳ್ಳೇದು ಕೇಳಲ್ಲ, ಒಂದು ಕೆಟ್ಟದ್ದು ಕೇಳಲ್ಲ. ದನ ಸಾಕಿದ್ರೆ ದನ ಸಾಕಷ್ಟು ಪ್ರಯೋಜನಕಾರದ್ದು. ದನ ಇಲ್ಲಿದ್ದ ಕಾಮಧೇನು ಇಲ್ದಿದ್ದು ಕಲ್ಪವೃಕ್ಷ ಇಲ್ಲ ಅಂತಾರೆ. ಕಾಮಧೇನು ನಾವು ಮೊದಲನೇದಾಗಿ ಸಂಪಾದನೆ ಮಾಡ್ಕೋಬೇಕು. ಆ ಕಾಮಧೇನು ಸಂಪಾದನೆ ಮಾಡ್ಕೊಂಡಾದ್ಮೇಲೆ ಹಲವಾರು ನಮ್ಮ ಸಮಸ್ಯೆಗಳನ್ನ ದೂರಪಡಿಸತಕ್ಕಂಥ ಕಾಮಧೇನು ಒಂದು ತಿಂಗಳಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ 1 ಲಕ್ಷ ದುಡಿಯೋ ಚಾನ್ಸಸ್ ನಿಮ್ಮಲ್ಲಿ ಇರುತ್ತೆ. ಒಂದು ಹಸುಗೆ 10 ಲೀಟ್ರು, ಬೆಳಗ್ಗೆ ಸಂಜೆ ಒಂದು ಹಸು 10 ಲೀಟ್ರ್ ಕೊಡ್ತು ಅಂದರೆ ಒಂದು ಹಸು, ಅದೇ 10 ಹಸು 100 ಲೀಟ್ರ್ ಆಗುತ್ತೆ. 100 ಲೀಟ್ರಿಗೆ ಹಾಲು, 100 ಲೀಟ್ರ್ ಹಾಲು ನಿಮ್ಮ ಅನಿಸಿಕೆ ಮೀರಿರತಕ್ಕಂಥದ್ದು ನಮಗೆ ಮನೇಲಿ ಕೂತ್ಕೊಂಡೆ ಸಂಪಾದನೆ ಮಾಡೋದು. ಒಂದು ತಿಂಗಳಿಗೆ 1 ಲಕ್ಷ ಅಂದರೆ ಗೌರ್ಮೆಂಟ್ ಅಧಿಕಾರಿ ಸಂಬಳ. ಇವತ್ತು ನಾನು ಕೂಡ ಹಸುಗಳನ್ನು ಸಾಕಿದ್ದೀನಿ, ನಮ್ಮ ಆಶ್ರಮಲ್ಲೂ ಕೂಡ ಹಸುಗಳಿದ್ದಾವೆ. ನಾನು ಹಸುಗಳಿಂದ ಬೆನಿಫಿಟ್ ತೊಗೊಂಡಿದ್ದೀನಿ, ಬಟ್ ಅದು ಅಷ್ಟೇ ಕಷ್ಟ ಇದೆ. ಅದೇ ರೀತಿಯಾಗಿ ಅದರೊಳಗಡೆ ನಾನು ಆ ಹಸುಗಳ ಒಂದು ಚಟುವಟಿಕೆ ಒಳಗಡೆನೆ ಕೆಲವೊಂದು ಗಿಡಗಳನ್ನ ಸಂಗ್ರಹಿಸಿದೆ. ಆ ಗಿಡಗಳು ಯಾವುದು ಅಂದರೆ ಅದು 15 ವರ್ಷಕ್ಕೆ ನಮ್ಮದಲ್ಲ ಅಂತ ಹಾಕುವಂಥ ಗಿಡ. ಅದು 15 ವರ್ಷಕ್ಕೆ ಅದು ದೊಡ್ಡ ಮರ ಆದರೆ ಒಬ್ಬರಿಗೆ 1 ಕೋಟಿ ಸಂಪಾದನೆ ಇರತಕ್ಕಂಥದ್ದು. 15 ವರ್ಷಕ್ಕೆ ಉಳಿತಾಯ, ನಮ್ಮದಲ್ಲ ಅಂತ ಬಿಟ್ಟಿರ್ತಕ್ಕಂಥ ಒಂದು ಗಿಡ. ಅದು ಯಾವ ಗಿಡ ಅಂದರೆ ಕುತೂಹಲ ಇದ್ದೇ ಇರುತ್ತೆ. ಸಾಕಷ್ಟು ನಾನು ಮಾಧ್ಯಮಗಳಲ್ಲಿ ಹೇಳಿದ್ದೀನಿ, ಕೆಲವರಿಗೆ ನನ್ನ ಹತ್ರ ಬಂದಿರತಕ್ಕಂಥವ್ರು ನಾನು ತಿಳಿಸಿದ್ದೀನಿ. ಇವತ್ತು ಆ ಮರಗಳನ್ನ ಸಂಗ್ರಹಿಸ ಮಾಡೋದಕ್ಕೆ ಕಾನೂನು ರೀತಿ ಒಳಗೆ ಲೈಸೆನ್ಸ್ ಕೂಡ ನಮಗೆ ಮಾಡಿಕೊಡ್ತಾರೆ. ನಾವು ಕರೆಕ್ಟ್ ಮಾಹಿತಿಗಳನ್ನ ಕರೆಕ್ಟಾಗಿರತಕ್ಕಂಥ ಕಾನೂನು ರೀತಿ ಕಾನೂನುಬದ್ಧವಾಗಿ ನಾವು ರೈತರ ಬೆಳೆಗಳನ್ನು ಬೆಳ್ಕೊಂಡು ಹೋದರೆ ಕಾನೂನು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅತಿ ಹೆಚ್ಚಾಗಿ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ ಕಾನೂನೇ ನಮಗೆ ಬೆಂಬಲವಾಗಿರುತ್ತೆ. ಕಾನೂನು ನಂಬಿ ಮುಂದೆ ಹೋಗ್ಬೋದು, ಆದರೆ ಜನ ನಂಬಿ ಹೋಗೋದು ಬೇಡ. ನೀವು ಆ ಗಿಡನ ಒಂದು ಗಿಡ ಇವತ್ತು ನಟ್ಟಿದ್ರೆ 15 ವರ್ಷಕ್ಕೆ 1 ಕೋಟಿ ಸಂಪಾದನೆ ಇದೆ. ಆ ಗಿಡ ಅಂದರೆ rakthachandana. ಆ ಗಿಡವನ್ನು ನೀವು ಪ್ರತಿಯೊಬ್ಬರು ಒಂದು 10 ಗಿಡ ನಿಮ್ಮ ಮನೆ ಸುತ್ತ ಹಾಕ್ಕೊಳ್ಳಿ, ಜಾಸ್ತಿ ದೂರ ಹಾಕ್ಕೊಳ್ಳೋದು ಬೇಡ. ನಿಮ್ಮ ಮನೆ ತಾನೇ, ವೇಸ್ಟ್ ನೀರು ಹಾಕ್ರಿ, ನೀರು ಹಾಕೋದು ಬೇಡ. ನಿಮ್ಮ ಮನೇಲಿ ಪಾತ್ರೆ ತೊಳೆದು ನೀರಲ್ಲಿ ಬಿಡಿ, ಅದು ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು 3 ವರ್ಷ ಸಂಗ್ರಹಿಸ್ರಿ.
ಲಾಲನೆ ಪಾಲನೆ ಇವೆಲ್ಲ ಒಂದು 3 ವರ್ಷ ಮಾಡಿ, ಅದಾದಮೇಲೆ ಅವು ನಿಮ್ಮನ್ನು ಸಾಕ್ತವೆ. ಮನುಷ್ಯನ ಸಾಕಬೇಡಿ, ಪರಿಸರನ ಸಾಕಿ. ಪರಿಸರ ಸಾಕಿದ್ರೆ ಯಾವತ್ತಿದ್ರೂ ನಿಮಗೆ ಕೋಟಿ, ಮನುಷ್ಯರು ಸಾಕಿದ್ರೆ ಯಾವತ್ತಿದ್ರೂ ನಿಮ್ಗೆ ಏಟು. ಎರಡರಲ್ಲಿ ಈ ವಿಚಾರನ ಸ್ಪಷ್ಟವಾಗಿ ನಾನು ಬಿಡಿಸಿ ಹೇಳ್ತೀನಿ. ಯಾರು ಗಿಡಗಳನ್ನ ಪರಿಸರನ ನಾವು ಬೆಳೆಸೋಕೆ ಮುಂದೆ ಹಾಕ್ತೀವಿ, ನಾವು ರೈತರೇ ಆಗಿರ್ಬೋದು. ರೈತರ ಕೈಲಿ ಆಗದೇ ಇರತಕ್ಕಂಥ ಕೆಲಸ ಕಾರ್ಯ ಸಿದ್ದರಾಮಯ್ಯ ಕಡೆಯಿಂದನೂ ಕೂಡ ಆಗಲ್ಲ. ಅಂಥ ರೈತರು ನಮ್ಮ ಒಂದು ನಾಡಲ್ಲಿ, ನಮ್ಮ ಭಾರತ ದೇಶದಲ್ಲಿ ಅಂಥ ರೈತರಿದ್ದಾರೆ. ಯಾಕೆಂದ್ರೆ ನಮ್ಮ ರೈತರು ನೆಲ ಬಗೆಯೋದಕ್ಕೂ ಸಹಿ, ನೆಲ ಬಗೆದು ಅದರಲ್ಲಿರ್ತಕ್ಕಂಥ ಮುತ್ತು ರತ್ನನ ಹೊರಗಡೆ ಚೆಲ್ಲೋದಕ್ಕೂ ಸಹಿ. ಒಂದು ಮುತ್ತು ಹಾಕಿದ್ರೆ 16 ಮುತ್ತು ಬೆಳೀತದೆ. ಅಂದ್ರೆ ಒಂದು ಮಾವಿನ ಗಿಡ ಹಾಕಿದ್ರೆ 16 ಹಣ್ಣು ಬಿಡುತ್ತೆ. 16 ಹಣ್ಣಿಂದ 60 ಆಗ್ಬೋದು, 60 ಲಕ್ಷನ ಆಗ್ಬೋದು. ಆಲೋಚನೆ ಮಾಡಿ ರೈತರೇ, ಮಕ್ಕಳ ನೀವು ಆಲೋಚನೆ ಮಾಡಿ, ಸೋಲ್ಬೇಡಿ. ಸೋತಿ ನಾವು ನಿರಾಕಾಶವ ಆಗಿದ್ದೀವಿ ಅಂತ ನೀವು ತಿಳ್ಕೊಂಬೇಡಿ. ನೀವು ಗೆದ್ದೇ ಗೆಲ್ತೀರ, ಬೆಳೆದೇ ಬೆಳಿತೀರ. ನಾವು ಹಾಕತಕ್ಕಂಥ ಬಂಡವಾಳ rakthachandana ಆಗಿರ್ಬೋದು, srigandha ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಈ ಒಂದು ಮರಗಳು, ಈ ಮರಗಳನ್ನ ಬೆಳೆಸೋ ತರವಾಗಿ, ಯಾಕೆಂದ್ರೆ ಮರಗಳು ಬೆಳೆಸಿದಾಗ ನಮ್ಮ ಪರಿಸರ ಉದ್ಧಾರ ಆಗುತ್ತೆ, ಮಳೆ ಬೆಳೆ ಎಲ್ಲನೂ ಕೂಡ ಆಗುತ್ತೆ, ನೀವು ಸುರಕ್ಷಿತವಾಗಿರ್ತೀರ.
ಅಮ್ಮ, ಈಗ ನೀವು ಹೇಳಿದಂತ ಗಿಡಗಳಾಗಿರ್ಬೋದು, ಯಾವುದು rakthachandana ಆಗಿರ್ಬೋದು, srigandha ಆಗಿರ್ಬೋದು, ಮತ್ತೆ ಅಶ್ವಗಂಧ ಆಗಿರ್ಬೋದು, ಈ ಎಲ್ಲ ಮರಗಳನ್ನ ಬೆಳೆಸೋದಕ್ಕೆ ಒಂದು ನೀತಿ ನಿಯಮ ಮತ್ತು ಕಾನೂನಿನ ಚೌಕಟ್ಟು ಅನ್ನೋದಿದೆ.
ಹೌದು
ಜೊತೆಗೆ ಎಷ್ಟೋ ಜನ ರೈತರಿಗೆ ಈ ಮರಗಳು ಅಥವಾ ಈ ಗಿಡಗಳು ಎಲ್ಲಿ ಸಿಗ್ತವೆ, ಯಾವ ರೀತಿ ಬೆಳೆಸ್ಬೇಕು, ಮತ್ತೆ ಇದನ್ನ ಯಾವ ರೀತಿ ಮಾರುಕಟ್ಟೆ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ.
ನೋಡಿ, ಈ ಒಂದು ವಿಚಾರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು? ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರಾಗ್ಲಿಲ್ಲ ಅಂದ್ರೆ ಬಾಯಿ ಮೊಸರಾಗತ್ತಾ? ಕೈ ಕೆಸರಾಗ್ಬೇಕು, ಬಾಯಿ ಮೊಸರಾಗ್ಬೇಕು. ಕೈ ಕೆಸರಾಗ್ಲೇಬೇಕು ಅಂತ ಕೈ ಕೆಸರನ್ನ ನಾವು ಹುಡುಕ್ಬೇಕು, ಎಲ್ಲಿ ಯಾವ ಜಾಗದಲ್ಲಿ ಆಗುತ್ತೆ ಅಂತ. ಅರಣ್ಯ ಇಲಾಖೆ ಒಳಗಡೆ ನಾವು ಸಂಪೂರ್ಣ ಮಾಹಿತಿಗಳನ್ನ ನಾವು ಅದರಲ್ಲಿ ಅರಣ್ಯ ಇಲಾಖೆಯಲ್ಲಿ ತಗೋಬಹುದು. ಹಾಗೇನೆ ಕೃಷಿ ಒಂದು ಗಿಡ ಸಂಗ್ರಹಣೆ ಮಾಡ್ತಕ್ಕಂಥ ಅರಣ್ಯ ಇಲಾಖೆ ಕೃಷಿಗಳಿರುತ್ತೆ, ಅಲ್ಲಿ ಕೂಡ ಈ ಮರಗಳು ಸಿಗುತ್ತೆ, ಗಿಡಗಳು ಸಿಗುತ್ತೆ. ನೀವು ಆದಷ್ಟು ಬೇಗ ಅಲ್ಲಿ ವಿಚಾರಗಳನ್ನ ನೀವು ತಿಳ್ಕೊಬೋದು.
ತುಂಬಾ ಧನ್ಯವಾದಗಳಮ್ಮ. ನಮ್ಮ ರೈತರಿಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತೇಳಿ ನಾನು ಅನ್ಕೊಂತೀನಿ. ನೋಡಿದ್ರಲ್ಲ ರೈತ ಬಾಂಧವರೇ, ನಿಮ್ಮ ಅಧಿಕ ಲಾಭ ಪರಿಸರದಲ್ಲಿದೆ, ನೀವು ಮಾಡುವಂತ ಕೆಲಸದಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಅಧಿಕ ಲಾಭವನ್ನು ಪಡೆದು ಸಂತೃಪ್ತಿಯ ಜೀವನವನ್ನು ನಡೆಸಿ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಕೋರ್ಕೊಳ್ತಾ ಈ ಒಂದು ಎಪಿಸೋಡನ್ನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.